Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಒಂದು ಚಿಕ್ಕ ಮಕ್ಕಳಿಗೆ ಕೋಟ್ ಮಾಡಲಲ್ಲಿ ಆರಿ ಲಂಗ ಬ್ಲೌಸ್ಗೆ ಡಿಸೈನ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಈ ರೀತಿ ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಮೆಷರ್ಮೆಂಟ್ ಬೇಕೋ ಅದನ್ನು ನೀವು ಮಾರ್ಕ್ ಮಾಡಿಕೊಂಡು ಡಿಸೈನ್ ಹಾಕ್ಕೊಬೋದು. ನಾನು ಇಲ್ಲಿ ಒಂದು ವರ್ಷದಿಂದ ಎರಡು ವರ್ಷದ ಮಕ್ಕಳಿಗೆ ಹಾಕ್ತಾಯಿದ್ದೀನಿ. ನಾನೀಗ ಇದರಲ್ಲಿ ಕಾಪರ್ ಕಲರ್ ಜರಿ ಥ್ರೆಡ್ಡಲ್ಲಿ ನಾನು ತ್ರೀ ಲೈನ್ಸ್ ಚೈನ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನಾನು ನಿಮ್ಮ ಹತ್ರ ಎಲ್ಲ ಕ್ಷಮೆ ಕೇಳ್ತೀನಿ, ಇಷ್ಟು ದಿವಸ ವೀಡಿಯೋ ಮಾಡೋಕ್ಕಾಗಿಲ್ಲ. ಕಾರಣ ಏನು ಅಂದರೆ, ನನ್ನ ತಂದೆ ಹದಿನೈದು ದಿವಸಗಳಿಗೆ ಮುಂಚೆ ತೀರ್ಕೊಂಡ್ರು. ಸೊ ಅದಕ್ಕೋಸ್ಕರ ಊರಿಗೆ ಹೋಗೋದು ಕಾರ್ಯ ಈ ರೀತಿ ಇದ್ದಿದ್ದರಿಂದ ನಾನು ಯಾವ ವೀಡಿಯೋಸು ಮಾಡೋಕ್ಕಾಗಿಲ್ಲ. ನೋಡಿ, ಈಗ ನಾನು ಫಸ್ಟ್ ಒಂದು ಲೈನ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡಿ, ಶಾರ್ಪ್ ಎಡ್ಜಸ್ಸಲ್ಲಿ ಬಂದು ಒಂದು ಚಿಕ್ಕ ಲಾಕ್ ಚೈನ್ ಹಾಕ್ಕೊಂಡು ಟರ್ನ್ ಮಾಡಿಕೊಂಡ್ರೆ ಶಾರ್ಪ್ ಎಡ್ಜಸ್ ಎಲ್ಲ ನೋಡೋಕ್ಕೆ ಸೂಪರಾಗಿರುತ್ತೆ ಆ್ಯಂಡ್ ಫಿನಿಶಿಂಗ್ ಚೆನ್ನಾಗಿರುತ್ತೆ. ನೀವು ಹಾಕಬೇಕಾದ್ರೆ ಇದೇ ರೀತಿ ಟ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ನಾನು ಮೂರನೇ ಲೈನ್ ಹಾಕ್ತಾಯಿದ್ದೀನಿ ಚೈನ್ ಸ್ಟಿಚ್ಚು. ಈ ರೀತಿ ನಾವು ಮೂರು ಲೈನ್ ಹಾಕ್ಕೊಳೋದ್ರಿಂದ, ಮೂರು ಲೈನ್ ನಾಲ್ಕು ಲೈನ್ ಅದು ನಿಮ್ಮ ವಿಶ್, ಎಷ್ಟು ಲೈನ್ ಬೇಕಾದರೂ ನೀವು ಹಾಕ್ಕೋಬೋದು. ಸ್ಟಿಚ್ ಮಾಡೋದಕ್ಕೆ ಈಸಿಯಾಗಿರುತ್ತೆ. ಸೊ ಯಾಕಂದರೆ ಇಲ್ಲಿ ಬೀಡ್ಸ್ ಎಲ್ಲ ಕೊಡ್ತೀವಲ್ವ, ಸ್ಟಿಚ್ ಮಾಡಬೇಕಾದ್ರೆ ಬೀಡ್ಸ್ ಎಲ್ಲ ಬಂದು ತಡೆಯಾಗಿರಬಾರ್ದು ಅನ್ನೋದಕ್ಕೋಸ್ಕರ ಮೂರು ಲೈನ್ ನಾಲ್ಕು ಲೈನ್ ಆ ರೀತಿ ಚೈನ್ ಸ್ಟಿಚ್ ಹಾಕಿ ಎಂಡ್ ಮಾಡ್ಕೊಳ್ತೀನಿ. ಈಗ ನಾನು ಒಂದು ಲೈನ್ ಶುಗರ್ ಬೀಡ್ ಕೊಡ್ತಾಯಿದ್ದೀನಿ. ಎರಡೆರಡೇ ಶುಗರ್ ಬೀಡ್ಸ್ ಕೊಡಿ. ಎರಡೆರಡೇ ಶುಗರ್ ಬೀಡ್ಸ್ ಕೊಡೋದ್ರಿಂದ ನೋಡೋಕ್ಕೆ ಫಿನಿಶಿಂಗ್ ಚೆನ್ನಾಗಿರುತ್ತೆ.
ನೋಡಿ, ಈಗ ನಾನು ಲಂಗಾಗೆ ಯೂಸ್ ಮಾಡ್ತೀನಿ. ಈ ಕಲರಲ್ಲೇ ಲಂಗ ಇರುತ್ತೆ, ಅದಕ್ಕೋಸ್ಕರ ಈ ಕಲರ್ ಕುಂದನ್ ಸ್ಟೋನ್ಸ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಈ ಕುಂದನ್ ಸ್ಟೋನ್ಸಲ್ಲಿ ಡಬಲ್ ಹೋಲ್ಸ್ ಇದೆ, ಎರಡು ಸೈಡ್ ಹೋಲ್ಸ್ ಇದೆ. ನಾನು ಆ ಕುಂದನ್ ಸ್ಟೋನ್ಸ್ನ ತೊಗೊಂಡು ಬಂದು ಹಾಕ್ತಾಯಿದ್ದೀನಿ. ಹೋಲ್ಸ್ ಇಲ್ಲದೆ ಇರೋದನ್ನು ಗಮ್ ಹಾಕಿ ಅಂಟಿಸ್ಕೊಂಡು ಹಾಕಬೇಕಾಗುತ್ತೆ. ಇದರಲ್ಲಿ ಹೋಲ್ಸ್ ಇರೋದ್ರಿಂದ ನಾನು ಗಮ್ ಹಾಕಿ ಅಂಟಿಸ್ಕೊತಾ ಇಲ್ಲ. ನಿಮಗೆ ಗಮ್ ಹಾಕಿ ಅಂಟಿಸಿದ್ರೇ ಕಂಫರ್ಟಬಲ್ ಅನಿಸಿದ್ರೆ ನೀವು ಗಮ್ ಹಾಕಿ ಅಂಟಿಸ್ಕೊಂಡು ಹಾಕ್ಬೋದು. ಸು ನೋಡಿ, ಈ ರೀತಿ ನಾನು ಒಂದು ಕುಂದನ್ ಸ್ಟೋನ್ಸ್ ಹಾಕಿದ ಮೇಲೆ ಅದ್ರ ಸುತ್ತಲೂ ನಾನು ಜರ್ದೋಸಿನ ಕೊಡ್ತಾಯಿದ್ದೀನಿ. ಜರ್ದೋಸಿನ ಫುಲ್ಲಾಗಿ ಆ ಕುಂದನ್ ಸ್ಟೋನ್ಸ್ ಪಕ್ಕದಲ್ಲೇ ಸುತ್ತಲೂ ಹಾಕ್ಕೊಂಡು ಬರಬೇಕಾಗುತ್ತೆ. ನೋಡಿ, ಎಡ್ಜಲ್ಲಿ ಈ ರೀತಿ ಹಾಕಿ ಎಂಡ್ not ಹಾಕ್ಕೊಂಡು ಆಪೋಸಿಟ್ ಸೈಡ್ ಇನ್ನೊಂದು ಕುಂದನ್ ಸ್ಟೋನ್ ಇಟ್ಟು ಸ್ಟಿಚ್ ಮಾಡ್ಕೊಳ್ತೀನಿ. ನಾನು ಕುಂದನ್ ಸ್ಟೋನ್ಸ್ ಕಲರಲ್ಲೇ ಥ್ರೆಡ್ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಆ ಹೋಲ್ಸ್ ಮೇಲೆ ಬೇರೆ ಕಲರ್ ಥ್ರೆಡ್ಸ್ ಎಲ್ಲ ಹಾಕಿದ್ವಿ ಅಂದರೆ ಹಾಗೆ ಕಾಣಿಸುತ್ತೆ. ಅದೇ ಕಲರ್ ಥ್ರೆಡ್ ಯೂಸ್ ಮಾಡಿರೋದ್ರಿಂದ ಅಲ್ಲಿ ಥ್ರೆಡ್ ಯೂಸ್ ಮಾಡಿರೋದು ಕಾಣಿಸಲ್ಲ ಅಷ್ಟು. ಈಗ ಎಂಡ್ not ಹಾಕ್ಕೊಂಡು ಮತ್ತು ಇನ್ನೊಂದು ಸ್ಟೋನ್ನ ಹಾಕ್ತೀನಿ. ಈ ಜರ್ದೋಸೆ ಹ್ಯಾಂಡಲ್ ಮಾಡೋದು ಒಂದೊಂದು ಸಮಯ ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ, ಈ ಕಡೆ ಈ ಫಿನಿಶ್ ಆಯಿತು. ಮತ್ತೆ ಇನ್ನೊಂದನ್ನ ಹಾಕಿ ತೋರಿಸ್ತೀನಿ ನಾನು.
ಜರ್ದೋಸಿ ಎಷ್ಟು ಬೇಕೋ ಅಷ್ಟು ನೀವು ಕಟ್ ಮಾಡ್ಕೋಬೇಕಾಗುತ್ತೆ. ಈಗ ಎಣ್ಣಾಟ್ ಹಾಕ್ಕೊಂಡು ಮತ್ತೆ ಇನ್ನೊಂದು ಇಟ್ಟು ಅದೇ ರೀತಿ ಸೇಮಾಗಿ ಸ್ಟಿಚ್ ಮಾಡ್ಕೊಳ್ತೀನಿ. ಜರ್ದೋಸಿನ ಸ್ವಲ್ಪ ಸ್ವಲ್ಪ ದೂರಕ್ಕೆ ನೀವು ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ, ಆಗಲೇ ಶೇಪ್ ಚೆನ್ನಾಗಿ ಕಾಣಿಸೋದು. ಓಕೆ, ಇದೇ ರೀತಿ ನಾನು ಫುಲ್ಲಾಗಿ ಹಾಕಿಬಿಟ್ಟು ತೋರಿಸ್ತೀನಿ ನೋಡಿ. ಇದನ್ನೆಲ್ಲ ಫುಲ್ಲಾಗಿ ಹಾಕಿದ್ದಾಯಿತು. ಈಗ ನಾನು ಆ ಶಾರ್ಪ್ ಎಡ್ಜಸ್ಸಲ್ಲೆಲ್ಲ ಕಾಪರ್ ಕಲರಲ್ಲಿ ಒಂದು ಕುಂದನ್ ಸ್ಟೋನ್ಸ್ನ ಅಂಟಿಸಿಟ್ಟಿದ್ದೀನಿ ನೋಡಿ. ಇವಾಗ ಅದರ ಸುತ್ತಲೂ ನಾನು ಶುಗರ್ ಬೀಡ್ಸ್ ಒಂದು ಲೈನ್ ಕೊಡ್ತಾಯಿದ್ದೀನಿ. ನೋಡಿ, ಈಗ ಎಣ್ಣಾಟ್ ಹಾಕ್ಕೊಂಡು ಪರ್ಲ್ ಬೀಡಿದೆ ನೋಡಿ, ರೆಡ್ ಕಲರ್ ಪರ್ಲ್ ಬೀಡು ಮತ್ತು ಒಂದು ಶುಗರ್ ಬೀಡು ಈ ರೀತಿ ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ತೀನಿ. ಇದೇ ರೀತಿ ಎಲ್ಲ ಕಡೆಯೂ ಸ್ಟಿಚ್ ಮಾಡ್ಕೊಳ್ತೀನಿ ನಾನು.
ಇದೆಲ್ಲ ಸ್ಟಿಚ್ ಮಾಡಿದಾದಮೇಲೆ ಚಿಕ್ಕ ಚಿಕ್ಕ ಬುಟ್ಟಾಸ್ ಹಾಕ್ತೀನಿ. ಇನ್ನೂ ಟೂ ಸ್ಟೋನ್ಸ್ ಇದ್ದಾವೆ, ಅದನ್ನು ಫುಲ್ ಫಿನಿಶ್ ಮಾಡಿಬಿಟ್ಟು ಒಂದು ಚಿಕ್ಕ ಚಿಕ್ಕ ಬುಟಾಸ್. ಇದು ಈ ಕಡೆ ಎಲ್ಲ ಪ್ಲೇನಾಗಿರಬಾರ್ದು ಅನ್ನೋದಕ್ಕೋಸ್ಕರ ಚಿಕ್ಕ ಬುಟ್ಟಾಸ್ ಹಾಕ್ತೀನಿ ನಾನು. ಹೋದ ಫಸ್ಟ್ ವೀಡಿಯೋಸಲ್ಲೂ ಈ ಥರ ಡಿಸೈನ್ ಇದೆ, ಆದರೆ ಸ್ವಲ್ಪ ಡಿಸೈನ್ಸ್ ವ್ಯತ್ಯಾಸ ಬರುತ್ತೆ. ಅದರಲ್ಲಿ ಬಂದು ನಾನು ರೌಂಡ್ ರೌಂಡಾಗಿ ಒಂದು ಫ್ಲವರ್ ಥರ ಕಾಣಿಸೋ ಥರ ಚಮ್ಕಿ ಎಲ್ಲ ಯೂಸ್ ಮಾಡಿ ನಾನು ಹಾಕಿರ್ತೀನಿ. ಇದರಲ್ಲಿ ಈ ರೀತಿ ಕುಂದನ್ ಸ್ಟೋನ್ಸ್ನ ಅಂಟಿಸಿ ಇದು ಬೇರೆ ಥರ ಡಿಸೈನು ನೋಡಿ. ಈಗ pearl bead, red colour pearl ಬೀಡನ್ನ ತಗೊಂಡು ಅದ್ರ ಸುತ್ತಲೂ ಶುಗರ್ ಬೀಡ್ ಒಂದು ಕೊಟ್ಟು ಒಂದು ಲೈನ್ ಕೊಡ್ತೀನಿ. ಈಗ ರೆಡ್ ಕಲರ್ ಬೀಡು ಮತ್ತು ಒಂದು ಶುಗರ್ ಬೀಡು ಅನ್ನೋ ಥರ ಮೂರು ಮೂರು ಬೀಡ್ಸ್ ಕೊಡ್ತೀನಿ. ಇಷ್ಟೇ ಈ ಬುಟ್ಟ. ಅಲ್ಲಿ ಡಾಟ್ಸ್ ಇಟ್ಟಿರೋ ಜಾಗದಲ್ಲೆಲ್ಲ ಹಾಕಿ ಕಂಪ್ಲೀಟ್ ಮಾಡ್ಕೋಬೇಕು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೋಡಿ ಯಾವ ರೀತಿ ಇದೆ ಅಂಥೇಳಿ. ಫುಲ್ ಫಿನಿಶ್ ಮಾಡಿದ್ರೆ ಹೇಗಿರುತ್ತೆ ಅಂತ ಈಗ ನೋಡಿ. ನೋಡಿ, ಡಬಲ್ ಸೈಡ್ ಫಿನಿಶ್ ಮಾಡಿದ್ಮೇಲೆ ಈ ರೀತಿ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೋ ವೀಡಿಯೋಸ್ ಹಾಕಿದ್ರೂ ನೀವು ಫಸ್ಟಾಗಿ ನೋಡ್ಬೋದು. ವಿಡಿಯೋನ ಫುಲ್ಲಾಗಿ ನೋಡಿ ಸಪೋರ್ಟ್ ಮಾಡಿ. ಚೆನ್ನಾಗಿದೆಯಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.